ಹಲೋ ಸ್ನೇಹಿತರೆ, ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ಸ್ಪೆಷಲ್ ಆದಂತಹ ಒಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ.
ಹಲೋ
ಹಲೋ
ಸರ್, ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಾವು ಕೂಡ ಒಂದು ಅಭಿಮಾನಿ ಅಂತಂದು ಅಂತ ಹೇಳಲ್ಲ, ಒಂದು ನಮ್ಮ ತಂಗಿ ಸೌಜನ್ಯ ಅಂತೇಳಿ ನಾನು ಫೋನ್ ಮಾಡಿದ್ದೀನಿ.
ಹಾಂ, ಎಸ್, ಹೌದು ಹೌದು, ಅದೇ ಬೇಕಾಗಿರೋದು. ಯಾರ ಅಭಿಮಾನಿ ಅಲ್ಲ, ಸೌಜನ್ಯ ನಮ್ಮ ನಮ್ಮ ಮನೆ ಮಗಳು.
ನಮ್ಮ ತಂಗಿ ಆಗಲಿ, ನಮ್ಮ ಮನೆ ಮಗಳು.
ಎಸ್,
ನಿಜ ಸರ್, ಒಪ್ಕೊಂಡಿದ್ದೀನಿ. ನನಗೆ ಕಣ್ಣಲ್ಲಿ ನೀರು ಬರ್ತಿದೆ ಈಗಲೂ ಕೂಡ ನಿಮ್ಮ ಜೊತೆ ಮಾತಾಡಬೇಕಾದ್ರೆ.
ಹಾಂ ಹಾಂ,
ಆದರೂ ನೀವು ಮಾಡ್ತಿರೋದು ಒಳ್ಳೇದಕ್ಕೆ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಇದೆಲ್ಲ ಇಷ್ಟೊಂದು ವಿಡಿಯೋ ನೋಡಿ, ಇಷ್ಟೊಂದು ಇದು ಮಾಡಿ, ಮಂಜುನಾಥ ಸ್ವಾಮಿ ದೇವರಾಣೆಗೂ ಕೂಡ ಈಗ ನನ್ನ ಕಣ್ಣಲ್ಲಿ ನೀರು ಬರ್ತಿದೆ.
ನಾವು ಮಾತ್ರ ಅಲ್ಲ, ನಾವೆಲ್ಲರೂ ಪ್ರತಿಯೊಬ್ಬರು ಸೇರಿ ಮಾಡ್ತಾ ಇರೋದು, ಪ್ರತಿಯೊಬ್ಬರು.
ಆದರೂ ಕೂಡ ನಾನು ಒಂದು ಮಾತು ಹೇಳ್ತೀನಿ ಸರ್, ಯಾವಾಗಾದರೂ ಹೋರಾಟ ನಡೆಸಿದ್ರೆ ಒಂದು ಮಾತು ಹೇಳ್ತೀನಿ, ಆಗ ನನಗೊಂದು ಕಾಲ್ ಮಾಡಿ.
ಏನು ಮಾಡೋಣ ಸರ್? ಹೇಳಿ ಸರ್. ಹೇಳಿ ಸರ್. ಹಾಂ,
ಇವಾಗೂ ಕೂಡ ನಾನು ನನ್ನ ಕಾಲು ಮೆಟ್ಟಿರೋ ಚಪ್ಪಲಿ ತಕ್ಕೊಂಡು ಮಾತಾಡ್ತೀನಿ ಸರ್.
ಇಲ್ಲ, ಟೈಮ್ ಬರುತ್ತೆ ಸರ್, ಎಲ್ಲದಕ್ಕೊಂದು ಟೈಮ್ ಇದೆ. ಇವಾಗ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇವರನ್ನೆಲ್ಲ ನಮ್ಮ ತಿಮರೋಡಿ ಅಲ್ಲ, ತಿಮರೋಡಿಯನ್ನೆಲ್ಲ ಇಳಿಸೋದು ಅವರೇ.
ಒಂದು ನಾನು ಮೆಟ್ಟಿರೋ ಚಪ್ಪಲಿ ತಕ್ಕೊಂಡು ನಾನು ನಿಮಗೆ ಮತ್ತೆ ಫೋನ್ ಮಾಡಿ ಮಾತಾಡ್ತಿದ್ದೀನಿ. ಆದರೆ ಯಾವಾಗಾದರೂ ನೀವು
ಹಾಂ, ಅವರೇ ಇಳಿಸಿರೋದು.
ಹೌದು ಸರ್, ಯಾವಾಗಾದರೂ ಒಂದ್ಸಲಿ ಹೋರಾಟ ಅಂತೇಳಿ ಯಾರು ಘೋಷಣೆ ಮಾಡಿದ್ರೆ ನನಗೆ ಮುದ್ದಾಮ್ ಕಾಲ್ ಮಾಡಿ ಸರ್, ನಾನು ಬರ್ತೀನಿ.
ತಮಗೆ ಅಷ್ಟು ಇದಿರ್ಬೇಕಾ, ನಾವು ಎಷ್ಟು ಇರಬೇಕು ಅವ್ರ ಮೇಲೆ ಅಲ್ವಾ? ಎಲ್ಲರೂ ಇಡ್ಲಿಕ್ಕೆ ಆಗತ್ತಾ?
ಹೌದು ಸರ್, ಹೌದು ಸರ್, ನಿಜ ಸರ್. ಯಾಕಂದರೆ ನನಗೂ ನನ್ನ ಕಣ್ಣಲ್ಲಿ ಈಗಲೂ ಈ ನಮ್ಮ ಹೆಸರು ಗಣೇಶ್ ಅಂತೇಳಿ, ಗಣೇಶ್ ದಿವಾಕರ್ ಅಂತೇಳಿ.
ತಮ್ಮ ಹೆಸರು ಸರ್?
ನಾವು ಗೋವಾದಲ್ಲಿ ವಾಸ ಮಾಡಿದ್ವಿ.
ಓಕೆ, ಊರು?
ಊರು ನಮ್ಮ ಗೋವಾದಲ್ಲಿ ವಾಸ ಮಾಡಿದ್ವಿ.
Okay okay okay
ಆ್ಯಕ್ಚುಲಿ ನಮ್ಮ ದಾವಣಗೆರೆ.
okay sir, okay.
ಅವನು ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಮಹೇಶ್ ತಿಮ್ರೋಡಿಗೆ ಭಾಳ
ಹಾಂ,
ಧನ್ಯವಾದ ಸಲ್ಲಿಸ್ತೀನಿ. ಆಮೇಲೆ ಮತ್ತೆ ನಮ್ಮ ಗಿರೀಶ್ ಮಟ್ಟಣ್ಣವರಿಗೆ ಭಾಳ ಧನ್ಯವಾದ ಸಲ್ಲಿಸ್ತೀನಿ.
ಗಿರೀಶ್ ಮಟ್ಟಣ್ಣವರು. ಹೌದೌದು, ಮೊನ್ನೆ ಬಂದಿದ್ದೆ, ಧಾರವಾಡಕ್ಕೆ ಬಂದಿದ್ದೆ ಅಲ್ಲ ನಾವು.
ಈ ಮಾತನ್ನು ಕೂಡ ಅವ್ರಿಗೆ ಹೇಳ್ಬಿಡಿ. ಈ ಥರ ನಮ್ಮೂರು ದಾವಣಗೆರೆ.
ದಾವಣಗೆರೆ, ಓಕೆ ಓಕೆ ಓಕೆ, ಧಾರವಾಡಕ್ಕೆ ಬಂದಿದ್ದೆ ನಾವು.
ಹೌದ್ರಾ? ಆಮೇಲೆ ನಾನು
ನೆಕ್ಸ್ಟಿಗೆ ಆಯ್ತು ಸರ್, ಎಲ್ಲ ಕಡೆನೂ ಬರ್ತೀವಿ, ಎಲ್ಲ ಕಡೆನೂ.
ನಮ್ಮ ತಂಗಿಗೋಸ್ಕರ ಈ ಕಾಲ್ ಮಾಡಿದ್ದೀನಿ. ಯಾವಾಗಾದರೂ ಹೋರಾಟ ಚಳವಳಿ ನಡೆಸಿದ್ರೆ ನನ್ಗೆ ಮುದ್ದಮ್ ಕಾಲ್ ಮಾಡಿ ಬರ್ತೀನಿ. ನಮ್ಮ ಕೆಲಸ ಎಲ್ಲ ಬಿಟ್ಟು ಬರ್ತೀನಿ ಅಲ್ಲಿ.
ಇಲ್ಲ ಸರ್, ನಾವು ಮಾಡ್ತೀವಿ.
ಹೌದು
ಈ ಥರ ಸಹಕಾರ ಇರಲಿ. ನಮಗೆ ಬೇಕಾಗಿರೋದು ಏನಂತ ಹೇಳಿ, ನಮಗೆ ಯಾವುದೇ ಮಾಧ್ಯಮವರ ಸಹಕಾರ ಇಲ್ಲ, ರಾಜಕೀಯ ಸಹಕಾರ ಇಲ್ಲ.
ಹೌದು. ಹ್ಞೂ ಏತ 2 ಮಿನಿಟ್
ನಮಗೆ ಬೇಕಾದ್ರೆ ಈ ಮಾಧ್ಯಮ ನಾವೇ ಮಾಧ್ಯಮ ಆಗಬೇಕಂದ್ರೆ ಬರೋದನ್ನು ಉಳಿದವರಿಗೆ ಶೇರ್ ಮಾಡಿ ತಿಳಿಸೋ ಕೆಲಸ ಮಾಡಬೇಕು.
ಹೌದು ಹೌದು ಸರ್, ಹೌದು ಸರ್, ನಿಜ ನಿಜ ಸರ್, ನಿಜ.
ಹಾಂ, ಅಷ್ಟೇ ನಾವು ಮಾಡಬೇಕು.
ಹ್ಞೂ ಹ್ಞೂ,
ಇವಾಗ ನಾವೇ ಮಾಧ್ಯಮ, ನಮ್ಮ ನಮ್ಮ ಮನೆಗೆ ನಾವೇ ಮಾಧ್ಯಮ. ಅಷ್ಟು ಮಾತ್ರ ಎಲ್ಲರೂ ಮಾಡಿದರೆ ಸಾಕು.
ಹೌದು ಸರ್, ಹೌದು ಸರ್, ಎಸ್ ಸರ್.
ನಾವು ನಮ್ಮ ಕೆಲಸ ಮಾಡೋಣ.
ಇಲ್ಲ ಸರ್, ಖಂಡಿತ
ನಾವು ಮಾಡಿರೋದು ಅದು ನಾವು ಮಾಡಿರೋ ಕೆಲಸ ಅಲ್ಲ, ತಾವು ನಾವು ಎಲ್ಲ ಸೇರಿ ಮಾಡ್ತಾ ಇರೋದು.
ಮಾಡ್ತೀನಿ ಸರ್. ನಾನು ಮುದ್ದಾಮ್, ನಾನು ನಿಜವಾಗ್ಲೂ ಮುದ್ದಾಮ್ ಬರ್ತೀನಿ ಸರ್.
ಹಾಂ,
ನಮ್ಮ ಕೆಲಸ ಬಿಟ್ಟು ಬರ್ತೀನಿ, ನಮ್ಮ ತಂಗಿಗೋಸ್ಕರ ಬರ್ತೀನಿ, ನಮ್ಮ ಕೆಲಸ ಬಿಟ್ಟು ಬರ್ತೀನಿ.
ಎಸ್, ಓಕೆ. ಬೇಡ ಬೇಡ, ಮಾಡೋಣ, ನಿಧಾನಕ್ಕೆ ಮಾಡ್ತೀವಿ, ಮಾಡ್ತಾ ಇರ್ತೀವಿ, ನಾವು ಹೇಳ್ತೀವಿ, ಬನ್ನಿ.
ಮಾಡಿ ಸರ್, ಮಾಡಿ ಸರ್.
ಹಾಂ, ನಮಗೆಲ್ಲರಿಗೋಸ್ಕರ ನಾವು ಮಾಡ್ತಾ ಇದ್ದೀವಿ, ಅಷ್ಟಿದ್ದರೆ ಸಾಕು.
ಯಾಕಂದ್ರೆ ನಮ್ಮ ತಂಗಿಗೆ ಒಂದು ನ್ಯಾಯ ಸಿಗ್ಬೇಕು. ಅಷ್ಟೊಂದು ವರ್ಷದಿಂದ ಇವೆಲ್ಲ ಅನ್ಯಾಯ ನಡೆದಿತ್ತೆ ಅಂದರೆ ಅವರಿಗೋಸ್ಕರ ನಾವು ತಿಳಿದಂಥವ್ರಾಗಲಿ ತಿಳಿದಂಥವ್ರು ಭಾಳ ಜನ ಇದ್ದಾರೆ.
ಹ್ಞೂ
ಆದರೆ ತಿಳಿದಿರೋರು
ಇನ್ನೂ ಕೊಡ್ತೀವಿ ಅಲ್ಲ, ಇಷ್ಟಲ್ಲ ಸರ್, ಇನ್ನೂ ಕೊಡ್ತೀವಿ, ಇನ್ನೂ ಕೊಡ್ತೀವಿ, ಒಂದೊಂದೇ ಹಾಕ್ಕೊಡ್ತೀವಿ ದಾಖಲೆಗಳನ್ನು. ನೇರ ನೇರ ನೊಂದವರ ಮನೆಗೆ ಹೋಗಿ ನಾವು ಹಾಕ್ಕೊಡ್ತೀವಿ.
ಇಲ್ಲ. ನಮಗೆ ಅವ್ರ ಬಗ್ಗೆ ನಮಗೇನು ಇದಿಲ್ಲ.
ಹಾಂ
ಆದರೆ ಅವ್ರು ಮಾಡಿರ್ತಕ್ಕಂಥದ್ದು ಈ ಥರ ಅಂತೇಳಿ ಇವಾಗಲೇ ಗೊತ್ತಾಗಿರೋದು.
ಅಲ್ವಾ?
ನಾವು ಮೊದಲಿಂದನೂ ಕೂಡ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಹೋಗಿ ಬರ್ತಾ ಇರ್ತಾನೆ, ದೇವ್ರಿಗೆ ದೇವ್ರ ಥರನೇ ನೋಡ್ತಿದ್ವಿ. ಈಗಲೂ ಕೂಡ ನಾವು ಅದೇ ಈ ಮನುಷ್ಯರು ಈ ಥರ ಇದ್ದಾರೆ ಅಂತೇಳಿ ಇವಾಗಲೇ ನಮಗೆ ಗೊತ್ತಾಗಿರೋದು.
ಇಲ್ಲ, ಏನು ಸರ್, ಇಲ್ಲ ಸರ್, ಅದು ಸರ್ ಅವರು ಅನ್ಯ ಸಮುದಾಯದವರು ಸರ್. ಇವಾಗ ಅವತ್ತು ಮಹಾಮಸ್ತಾಭಿಷೇಕ ಆದಾಗ್ತು ಅಲ್ಲಿ ಮಂಜುನಾಥ ಸ್ವಾಮಿ ಎಲ್ಲ ರೂಮ್ಗಳಿಂದ ಮಂಜುನಾಥ ಸ್ವಾಮಿಯ ಫೋಟೋ ಎಲ್ಲ ತೆಗಿತಾ ಇದ್ರು ಗೊತ್ತಾ? ಅವರ ಸಮುದಾಯದವರು ಬಂದು ಇರೋ ರೂಮಲ್ಲಿ ಎಲ್ಲೂ ಫೋಟೋ ಇರಲಿಲ್ಲ ಅಂತೆ ಮಂಜುನಾಥ ಸ್ವಾಮಿದು. ಆಲೋಚನೆ ಮಾಡಿ, ಹಂಗೆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಇಟ್ಟು ದುಡ್ಡು ಮಾಡ್ತಾ ಇರೋ ಕೆಲಸ ಇವರು ಮಾಡ್ತಾ ಇರೋದು.
ಅಲ್ಲ,
ಹಾಂ,
ದುಡ್ಡು ಮಾಡ್ಕೊಂಡು ಹೋಗ್ಲಿ, ಒಬ್ಬರ ಜೀವ ತಗೊಳೋ ಕೆಲಸ ಇವ್ರಿಗೆ ಯಾಕ್ರಿ ಮಾಡ್ಬೇಕು ಸರ್? ಒಬ್ಬರ ಜೀವ ಎಷ್ಟು ಇಂಪಾರ್ಟೆಂಟ್ ಗೊತ್ತಾ ಸರ್?
ಒಂದಲ್ಲ ಸರ್, ಇದು ಒಂದು ಸರ್,
ಅವ್ರ ಹಿಂದ್ಗಡೆ ಎಷ್ಟು ಜನ ಅಳ್ತಾರೆ. ಒಂದು ಜೀವ ಏನಾದರೂ ಆದರೆ, ಒಂದು ಗಾಯ ಆದರೆ ಸಾಕು,
ಸರ್ ಒಂದು ಜೀವ ಅಲ್ಲ ಸರ್, ಒಂದು ಜೀವ ಅಲ್ಲ ಸರ್. ಹಾಂ, ಒಂದು ಅಲ್ಲ ಸಾವಿರ.
ಒಂದು ಗಾಯ ಆದರೆ ಸಾಕು, ನನ್ನ ಮಗನಿಗೆ ಏನಾಯ್ತು, ನನ್ನ ತಮ್ಮನಿಗೆ ಏನಾಯ್ತು, ನಮ್ಮ ಅಕ್ಕನಿಗೆ ಏನಾಯ್ತು, ನನ್ನ ತಂಗಿಗೆ ಏನಾಯ್ತು ಅಂತೇಳಿ ನಾವು ಅಳ್ತೀವಿ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀವಿ.
ಹೌದು ಅಲ್ವಾ?
ಅಂಥದ್ರಲ್ಲಿ ಈ ಥರ ಸಾವಿರಾರು ಹೆಣಗಳು ಬಿಸಾಕಿದ್ದಾರೆ ಅಂದರೆ.
ಆ ತಾಯಿ ಕೇಳ್ತಾ ಇದಾರಲ್ಲ, ನನ್ನ ಮಗಳು ಎಷ್ಟು ಸಾರಿ ನನ್ನನ್ನು ಅಮ್ಮ ಅಮ್ಮ ಅಂತ ಕರೆದಿರ್ಬೋದು ಅಂತ ಆಲೋಚನೆ ಮಾಡಿ, ಎಷ್ಟು ಸಾರಿ ನಾನು ಕರೆದಿರ್ಬೋದು ಬಿಡಿ ಅಂತ ನಾನು.
ಹೌದು ಸರ್, ಹೌದು ಸರ್, ಹೌದು ಸರ್. ನಾಳೆ ಒಂದಿನ ಚಳುವಳಿಯನ್ನು ದೊಡ್ಡ ಮಟ್ಟದಲ್ಲಿ ಚಳುವಳಿ ಸ್ಟಾರ್ಟ್ ನೀವೇನಾದರೂ ಕರೆ ಕೊಟ್ಟರೆ ನಾನು ಮುದ್ದಾಂ ಬರ್ತೀನಿ ಸರ್ ನಿಮ್ಮ ಜೊತೆ.
ಹಾಂ, ಎಲ್ಲ ಇದೆ ಇದೆ, ಬೇಗನೆ ಹೇಳ್ತೀವಿ ನಾವು. ನಮ್ಮ ಅಣ್ಣವರು ಏನು ಹೋರಾಟಕ್ಕೆ ಕರೆ ಕೊಡೋದು ಅದಕ್ಕೆ ನಾವೆಲ್ಲ ರೆಡಿಯಾಗಿರೋಣ. ಹಾಂ, ಓಕೆ,
ಸರಿ ಸರ್, ನಾನು ಬರ್ತೀನಿ. ನನಗೆ ಮುದ್ದಾಂ ಫೋನ್ ಮಾಡಬೇಕು, ಇಂಥ ದಿನ ನಾವು ಚಳವಳಿ ಇಟ್ಕೊಂಡಿದ್ದೀವಿ ಅಂತ ಮುದ್ದಾಂ ಫೋನ್ ಮಾಡೋಕೆ ಆ ದಿನ ನಾನು ನಿಮ್ಗೆ ಬರ್ತೀನಿ.
ಎಸ್
ಮತ್ತು ನೀವು ನಮ್ಮ ಮಹೇಶ್ ತಿಮ್ರೋಡಿಗೆ ನಾನು ಧನ್ಯವಾದ ತಿಳಿಸಿ, ಆಮೇಲೆ ಗಿರೀಶ್ ಮಟ್ಟಣ್ಣವರಿಗೆ ನಾನು ಧನ್ಯವಾದ,
ಸರಿ, ಓಕೆ ಓಕೆ, ಹೇಳ್ತೀನಿ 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 ಹೇಳ್ತೀನಿ. ಹಾಂ, ಓಕೆ ಸರ್, ಹೇಳ್ತೀವಿ.
ಮತ್ತು ನಿಮಗೂ ಕೂಡ,
ನಾವೆಲ್ಲ ಒಟ್ಟಿಗೆ, ಅಲ್ಲಲ್ಲ, ನಮ್ಮದು ನಿಮ್ಮದು ಏನಿಲ್ಲ, ನಾವೆಲ್ಲ ಒಟ್ಟಿಗೆ ಜೋಡಿಸಿ ಕೆಲಸ ಮಾಡ್ತಾ ಇದ್ದೀವಿ.
ಮತ್ತು ನಮ್ಮ ಇವರು. ಹೌದು ಸರ್, ಹೌದು ಸರ್, ಹೌದು ಸರ್, ಸರಿ ಸರ್, ಸರಿ ಸರ್,
ಮಹೇಶ್ ಅನ್ನೋರನ್ನು ಆ ದೇವರು ಇಳಿಸಿಕೊಟ್ಟಿದ್ದಾರೆ ಅಷ್ಟೇ.
ಹೌದು ಸರ್, ನಮ್ಮ ಧರ್ಮಸ್ಥಳ.
ದೇವರ ರೂಪದಲ್ಲಿ ತಂದು ಹಾಕಿ ಕೊಟ್ಟಿದ್ದಾರೆ.
ಹೌದು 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 ಸರ್, ಸರಿ ಸರಿ, ಎಲ್ಲ ಆರೋಗ್ಯ sir.
ಹ್ಞೂ, ಓಕೆ ಓಕೆ ಸರ್, ಫೋನ್ ಮಾಡ್ತೀನಿ. ಹಾಂ, okay sir, ಓಕೆ.
Okay sir, okay sir, ಎಲ್ಲ ಆರೋಗ್ಯ, ಎಲ್ಲ ಆರಾಮಿದ್ದಾರೆ. ನಮ್ಮ ತಂಗಿಗೋಸ್ಕರ ಚಳುವಳಿ ಸ್ಟಾರ್ಟ್ ಮಾಡಿದ್ದು ಕಣ್ಣೀರು ಬರುತ್ತೆ ಸರ್. ಇಷ್ಟೊಂದು ಸಾವಿರಾರು ಹೆಣ್ಮಕ್ಳನ್ನ ಈ ಥರ ಮಾಡಿದಾರಂದರೆ ನೋಡಿ ಸರ್.
ಏನು ಬೇಜಾರು ಮಾಡಬೇಡಿ, ಎಲ್ಲ ಕ್ಲಿಯರ್ ಮಾಡೋಣ ನಮಗೆ,
ಸರಿ ಸರ್,
ಎಲ್ಲವನ್ನು ಕ್ಲಿಯರ್ ಮಾಡೋಣ. ಹಾಂ, ಇದೇ ರೀತಿಯಲ್ಲಿ ಎಲ್ಲರ ಸಹಕಾರ ಇರಲಿ ಒಟ್ಟಿಗೆ.
ಸರಿ ಸರ್, thank you sir. ಬರ್ತೀನಿ ಸರ್, ಯಾಕಂದ್ರೆ ನಾನು ನಿಮ್ಮ ಮಾಧ್ಯಮದಲ್ಲಿ ನಿಮ್ಮ ಈ ಯೂಟ್ಯೂಬ್ ಚಾನಲಲ್ಲಿ ಈ ಥರ ಒಂದು ನಂಬರ್ ಹಾಕಿದ್ದಕ್ಕೆ ಕೂಡ ನಾನು ಅದು ಯೂಟ್ಯೂಬ್ ನೋಡಿಕೊಂಡೆ ಈ ನಂಬರ್ ತೊಗೊಂಡು ನಾನು ಫೋನ್ ಮಾಡ್ದಂಗೆ ನಿಮಗೆ, ಇಲ್ಲಾಂದ್ರೆ ಫೋನ್ ಮಾಡ್ತಾನೇ ಇರಲಿಲ್ಲ.
ಸರಿ. ಹಾಂ ಸರ್, ನಮ್ಮದಲ್ಲ ಸರ್, ನಮ್ಮದು ಏನು ಅಲ್ಲಲ್ಲ, ಹೌದು, ನಂದು ಯಾವುದೇ ಯೂಟ್ಯೂಬ್ ಇಲ್ಲ. ಎಸ್, ಅದೇ ಇವಾಗ ಅಲ್ಲ ಇವಾಗ ನಂದು ಯಾವುದೇ ಯೂಟ್ಯೂಬ್ ಇಲ್ಲ. ನಾವು ಹೋರಾಟಗಾರರು ಯುದ್ಧ ವಿಡಿಯೋವನ್ನು ತೆಗಿತೀವಿ, ಅವರಿಗೆಲ್ಲ ಕೊಡ್ತಾ ಇದ್ದೀವಿ, ಅವರು ಜನಕ್ಕೆ ತಲುಪಿಸ್ತಾ ಇದ್ದಾರೆ. ಅವರು ಇವಾಗ ಒಂದು ಕಡೆಯಿಂದ ಅವರು ದೊಡ್ಡ ಒಂದು ಶಕ್ತಿ, ಒಂದು ಕಡೆಯಿಂದ ನಾವೆಲ್ಲರೂ ಒಂದು ದೊಡ್ಡ ಶಕ್ತಿ ಅದಕ್ಕೆ.
ಸರಿ ಸರ್,
ಹಾಂ, okay sir, okay sir, okay, thank you sir.
ಸರಿ ಸರ್, ಸರಿ sir,
Okay, ಸರಿ.
ಸರಿ ಸರ್.